ಕೊಡೋದಕ್ಕೆ ನಮ್ಮ ಸರ್ಕಾರ ತಯಾರಿದೆ. ಈಗಾಗಲೇ ಈ ಏನ್ ಇವತ್ತು ನೂರ ಇಪ್ಪತ್ತು ಕೋಟಿಯಲ್ಲಿ ಹೊಸದಾಗಿ ಪ್ಯಾಕಿಂಗ್ ಯೂನಿಟ್ ಆಗ್ಬೇಕು, ಅದಕ್ಕೆ ಬೇಕಾದಂತ ಜಾಗ ಕೊಡೋಕೆ ತಯಾರಿದೀವಿ. ಅದಕ್ಕೆಲ್ಲ ತಯಾರು ನಾವು ಎಲ್ಲ ಪರ್ಯಾಯ ಜಾಗ ತೋಟಗಾರಿಕೆ ಇಲಾಖೆ ಕೊಡೋದಕ್ಕೆ ನಾವು ರೆಡಿ ಇದೀವಿ. ಇವೆಲ್ಲ ತಯಾರಿ ಮಾಡ್ಕೋಬೇಕಾಗತ್ತೆ. ಯಾವ ತಯಾರಿ ಮಾಡ್ಕೊಳ್ದಿರ ಮಾಡುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಆಲೋಚನೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೆಚ್ಚಿನ ತಮ್ಮ ಸಮಯ ತೆಗೆದುಕೊಳ್ಳೋದಿಲ್ಲ. ಈಗಾಗಲೇ ಏನು ಶೀತಲ ಕೇಂದ್ರವನ್ನ ನಮ್ಮ ತಂದೆಯವರು ಸ್ಥಾಪನೆ ಮಾಡಿದ್ರು. ಇವತ್ತು ತಮ್ಗೆಲ್ರಿಗೂ ಗೊತ್ತಿದೆ, ಇವತ್ತು ದೊಡ್ಡ ಪ್ರಮಾಣದಲ್ಲಿ ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚು, ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು bulk milk coolers B M ಸಿಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಂಜೇಗೌಡರು ಅವರ ಸಹಕಾರದಿಂದ ನಮ್ಮ ಅಶ್ವಥ್ ನಾರಾಯಣ್ ಬಾಬು ಅವರು ಬಹಳ ಯಶಸ್ವಿಯಾಗಿ ಇವತ್ತು ಬಲ್ಕ್ ಮಿಲ್ಕ್ ಕೂಲರ್ಸ್ ಅನ್ನ ಬಿ ಎಂ ಸಿಗಳನ್ನ ಇವತ್ತು ಅತಿ ಹೆಚ್ಚು ನಮ್ಮ ತಾಲೂಕಿನಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದರೆಲ್ಲದರ ಪರಿಣಾಮ ಇವತ್ತು ಒಂದು ಲಕ್ಷ ಮೂವತ್ತೈದು ಸಾವಿರ ಲೀಟರ್ ಇವತ್ತು ಉತ್ಪಾದನೆ ನಮ್ಮ ತಾಲೂಕಿನಲ್ಲಿ ಆಗ್ತಾ ಇದೆ. ಇದು ಒಬ್ಬ ನಿರ್ದೇಶಕರಾಗಿ ಜವಾಬ್ದಾರಿಯುತವಾಗಿ ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ಒಂದು ಸಾಕ್ಷಿ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಬಾಬು ಹಲವಾರು ಸಂದರ್ಭದಲ್ಲಿ ಸ್ವಲ್ಪ ಕಠಿಣವಾಗಿ ಮಾತಾಡ್ತಾರೆ, ಆದ್ರೆ ಉದ್ದೇಶ ಇಷ್ಟೇ. ಇವತ್ತು ಏನು ಹಿಂದೆ ಹಲವಾರು ಜನ ಬಂದು ಹೋಗಿದ್ದಾರೆ ನಿರ್ದೇಶಕರಾಗಿ, ಆದ್ರೆ ಎಲ್ಲ ಬೇರೆ ಬೇರೆ ಆಲೋಚನೆಗಳಿಂದ ಏನು ಈ ಭಾಗದ ಹೈನೋದ್ಯಮ ಪ್ರಗತಿ ಆಗ್ಬೇಕಾಗಿತ್ತು ಅದ್ರ ಕಡೆ ಗಮನ ಕೊಟ್ಟಿರ್ಲಿಲ್ಲ. ಬಾಬು ಅವರು ಇವಾಗ ತಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದದಿಂದ ಎರಡು ಬಾರಿ ನಿರ್ದೇಶಕರಾಗಿ ಬಹಳ ಯಶಸ್ವಿಯಾಗಿ ಇವತ್ತು ಈ ಕಾರ್ಯಚಟುವಟಿಕೆಗಳನ್ನ ರೈತರ ಪರವಾಗಿ ಇವತ್ತು ರೈತರಿಗೆ ಒಳ್ಳೆ ಒಳಿತನ್ನ ಬಯಸಿ ಇವತ್ತು ಅವರು ಈ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ. ಇನ್ನು ಬಹಳಷ್ಟು ಗ್ರಾಮಗಳಲ್ಲಿ ಖಾಸಗಿ ಡೈರಿಗೆ ಹಾಲು ಹಾಕ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ನಾನು ಅವರೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ನಮ್ಮ ನಮ್ಮ ಮುಖಂಡರುಗಳು ಬಹಳಷ್ಟು ಜನ ಮಾಡಿರ್ತಾರೆ, ದಯವಿಟ್ಟು ತಾವೆಲ್ಲರೂ ಈ ಒಂದು ಕೋಮಲ್ನ ವ್ಯಾಪ್ತಿ ಒಳಗೆ ಬರಬೇಕು. ಈಗ ಒಂದು ರೈತರಿಗೆ ಪ್ರೋತ್ಸಾಹಧನ ಐದು ರೂಪಾಯಿ ಪ್ರೋತ್ಸಾಹಧನ ಕೊಡ್ತಕ್ಕಂಥದ್ದಿದೆ. ಕಳೆದ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಒಳಗೆ ಏನು ಹಣ ಸಂದಾಯ ಮಾಡ್ಬೇಕಾಯ್ತು ರೈತರಿಗೆ, ಅದನ್ನ ಸುಮಾರು ಆರ್ನೂರು ಏಳ್ನೂರು ಕೋಟಿ ಬಾಕಿ ಇಟ್ಟು ನಮ್ಮ ಸರ್ಕಾರದ ಮೇಲೆ ಹೊರೆಯನ್ನ ಬಿಟ್ಟು ಹೋಗಿತ್ತು. ಈಗ ನಮ್ಮ ಸರ್ಕಾರ ಮೂರ್ ಸ- ಮುನ್ನೂರು ಕೋಟಿ ಹೋದ ಬಜೆಟ್ ಅಲ್ಲಿ ಇಟ್ಟು ಏನು ಹಳೆ ಬಾಕಿ ಇತ್ತು, ಆ ಹಳೆ ಬಾಕಿಯನ್ನ ಇವತ್ತು ತೀರಿಸಿ ಇನ್ನ ಐದು ತಿಂಗಳು ಬಾಕಿ, ಐದಾರು ತಿಂಗಳು ಬಾಕಿ ಇದೆ, ಸುಮಾರು ಆರ್ನೂರ ಐವತ್ತು ಏಳ್ನೂರು ಕೋಟಿ ಬಾಕಿ ಇದೆ ಅಂತ ಹೇಳಿ ನನ್ನ ಮೊನ್ನೆ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಕೂಡ ಹೇಳಿದ್ವಿ. ಮುಖ್ಯಮಂತ್ರಿಗಳು ಹೇಳಿದ್ರಿಲ್ಲ, ಅದನ್ನು ಕೊಟ್ಬಿಡ್ತೀವಿ ನಾವು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಏನು ಅವರು ನಿರ್ಲಕ್ಷ್ಯ ಮಾಡಿದ್ರು, ಐದು ರೂಪಾಯಿ ಪ್ರೋತ್ಸಾಹಧನ ಅವ್ರು ಕೊಡೋದನ್ನ ಕೈ ಬಿಟ್ಟಿದ್ರು, ಅದನ್ನ ಇವತ್ತು ನಮ್ಮ ಸರ್ಕಾರ ಪೂರೈಸ್ತಕ್ಕಂಥ ಕೆಲಸ ಮಾಡಿದೆ. ಮತ್ತೊಂದು ವಿಚಾರ ತಾವು ಗಮನಿಸಬೇಕು, ಇವತ್ತು ಏಕಾಏಕಿ ನಮ್ಮ ಒಕ್ಕೂಟದಲ್ಲಿ ಅದ್ರ ಮೇಲೆ ಕೂಡ ಇವತ್ತು ಐದು ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು. ಇದು ಸರ್ಕಾರದ ಮೇಲೆ ಹೆಚ್ಚುವರಿ ಹೊರೆ ಅಲ್ವಾ? ಇದನ್ನೇನಾದ್ರೂ ಸರ್ಕಾರ ಕೊಡಲ್ಲ ಅಂತ ಹೇಳಿದ್ಯಾ? ಇದೆಲ್ಲ ಕೊಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದಿದೆ. ಇವತ್ತೇನು ಬೆಂಗಳೂರಿನಲ್ಲಿ ಇವತ್ತು ಏನು ಕೆ ಎಂ ಎಫ್ ಇಂದ ಒಂದು ತೀರ್ಮಾನ ಮಾಡಿದ್ರು, ಹಾಲು ಹೆಚ್ಚು ಶೇಖರಣೆ ಆಗ್ತಾ ಇದೆ, ಅದನ್ನ ನಾವು ಯಾವ ರೀತಿ ಅದನ್ನ ಬಳಸಬೇಕು ಅಂತ ಹೇಳಿ ಏನು ಪ್ಯಾಕೆಟ್ ಅಲ್ಲಿ ಒಂದು ಐವತ್ತು ಎಂ ಎಲ್ ಹೆಚ್ಚುವರಿಯಾಗಿ ಹಾಕಿ ಎರಡು ರೂಪಾಯಿ ಹೆಚ್ಚು ಮಾಡಿದ್ರು. ಅದಕ್ಕೆ ದೊಡ್ಡದಾಗಿ ಮಾತಾಡಕ್ ಬಂದ್ರು. ಇದು ರೈತರ ಪರವಾಗಿ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಅಲ್ವಾ? ರೈತರ ಉತ್ಪಾದನೆ ಮಾಡ್ತಕ್ಕಂಥ ಹಾಲನ್ನ ನಾವು ಅವ್ರಿಗೆ ತಿರಸ್ಕಾರ ಮಾಡಬಾರ್ದು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ನಾನಾ ರೀತಿಯಾದಂತಹ ಮಾರ್ಗಗಳನ್ನ ಹುಡುಕಿದ್ದಾರೆ. ಬಹುಶಃ ಇವತ್ತು ಏನು ಇವತ್ತು ತುಪ್ಪ ಉತ್ಪಾದನೆ ಕೂಡ ಜಾಸ್ತಿ ಆಗಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ತುಪ್ಪದ ಬೆಲೆಯಲ್ಲೂ ಕೂಡ ಏನಾದರೂ ಕಮ್ಮಿ ಮಾಡ್ತಕ್ಕಂಥ ಚಿಂತನೆ ಮಾಡ್ತಾ ಇದೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅದು ಬಹುಶಃ ಯಾವಾಗ ಘೋಷಣೆ ಮಾಡ್ತಾರೆ ಗೊತ್ತಿಲ್ಲ, ಚಿಂತನೆ ಆಗ್ತಾ ಇದೆ ಅಂತಕ್ಕಂಥದ್ದು ಹೇಳಿದ್ರು. ಅದರಿಂದ ಇವತ್ತು ನಾನಾ ರೀತಿಯಾದಂಥ ಕ್ರಮಗಳು ರೈತ ಹೈನೋದ್ಯಮ ಉಳಿಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಹಲವಾರು ಕ್ರಮಗಳನ್ನ ಕೈಗೊಂಡಿರ್ತಕ್ಕಂಥದ್ದಾಗಿದೆ. ಅದರಿಂದ ಇವತ್ತೇನು ಕ್ಷೀರ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ತಾವೆಲ್ಲರೂ ಇಲ್ಲಿ ವಿವಿಧ ತಳಿಗಳ ಏನು ನಮ್ಮ ಹಸು ಕರುಗಳನ್ನ ಇವತ್ತು ನಾವು ನೋಡಿದ್ವಿ. ಇವತ್ತು ಏನು ಬೇರೆ ಬೇರೆ ತಳಿಗಳು ಇವತ್ತು ನಾವು ಬಳಸ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ಇವತ್ತು ನಮ್ಮ ಈ ಉದ್ಯಮ ಬೆಳೀತಾ ಇದೆ. ಇದಕ್ಕೆ ಪೂರಕವಾಗಿ ನಮ್ಮ ಚಿಂತಾಮಣಿಯಲ್ಲಿ ಕ್ಯಾಟಲ್ ಮಾರ್ಕೆಟ್ ಇದೆ. ಬಹುಶಃ ದಕ್ಷಿಣ ಭಾರತದಲ್ಲೇ ಬಹಳ ದೊಡ್ಡ ಮಾರುಕಟ್ಟೆ ಅಂತ ಹೇಳಿ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಬಹಳ ದಿವಸಗಳಿಂದ ನಾನು ಅದಕ್ಕೆ ಒಂದು ಸೂಕ್ತವಾದಂತಹ ಜಾಗ ಕೊಡಬೇಕು, ಅಲ್ಲಿ ಪ್ರತಿ ಶನಿವಾರ ಭಾನುವಾರ ಬಂದ್ರೆ ಅಲ್ಲಿ ಎ ಪಿ ಎಂ ಸಿ ಮಾರುಕಟ್ಟೆ, ಟೊಮೊಟೊ ಮಾರುಕಟ್ಟೆಯಲ್ಲಿ ಒಂದು ರೀತಿ ಗೊಂದಲ ಸೃಷ್ಟಿ ಆಗ್ತಾ ಇದೆ. ಪರ್ಯಾಯ ಜಾಗ ಕೊಡಬೇಕು ಅಂತ ಮಾಡಿದ್ವಿ. ಹತ್ತು ವರ್ಷ ರಾಜಕೀಯವಾಗಿ ಹಿನ್ನಡೆ ಆಗಿದ್ರಿಂದ ಅದನ್ನ ಮಾಡೋಕೆ ಅವಕಾಶ ಆಗ್ಲಿಲ್ಲ. ಈಗ ಮತ್ತೆ ಇವತ್ತು ಕಣಶೆಟ್ಟಹಳ್ಳಿ ಹತ್ರ ಅತಿ ಶೀಘ್ರದಲ್ಲಿ ಅಂತಿಮ ಅಧಿಸೂಚನೆಯನ್ನ ಮಾಡ್ತೇವೆ. ಅಲ್ಲಿ ಮಾಡಿದ ನಂತರ ಎಷ್ಟು ಸಾಧ್ಯ ಆಗತ್ತೆ ಅಲ್ಲಿ ಟೊಮೊಟೊ ಮಾರುಕಟ್ಟೆಗೆ ಒಂದಷ್ಟು ಜಾಗ ಮತ್ತು ಏನಿವತ್ತು ಕ್ಯಾಟಲ್ ಮಾರ್ಕೆಟ್ ಏನಿದೆ ಅದಕ್ಕೆ ಒಂದಷ್ಟು ಜಾಗ ಕೊಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಆ ಪ್ರಯತ್ನವನ್ನು ನಾವು ಮಾಡ್ತೇವೆ. ಈ ರೀತಿ ನಿರಂತರವಾಗಿ ರೈತರಿಗೆ ಆಗ್ಬೇಕಾಗಿರ್ತಕ್ಕಂಥ ಹಲವಾರು ಏನು ಪೂರಕವಾಗಿ ಈ ಉದ್ಯಮ ಬೆಳಿಬೇಕು, ರೈತರ ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತಾ ಇದ್ದೇವೆ. ಅದರಿಂದ ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ನಿನ್ನೆ ಯಾರೋ ಪ್ರತಿಭಟನೆ ಮಾಡಿದ್ರು ಚಿಕ್ಕಬಳ್ಳಾಪುರದಲ್ಲಿ, ನಾನಾ ರೀತಿ ವ್ಯಾಖ್ಯಾನಗಳು ಮಾಡಿದ್ರು. ಇವತ್ತು ನಾನು ಮಂತ್ರಿ ಆಗಿರೋದು ಇವತ್ತು ದೌರ್ಭಾಗ್ಯ ಅಂತ ಹೇಳಿ ಮಾತಾಡಿದ್ದಾರೆ. ಬಹಳ ಸಂತೋಷ. ಹತ್ತು ವರ್ಷಗಳ ಒಂದು ರಾಮರಾಜ್ಯ ಇವತ್ತು ರಾವಣ ರಾಜ್ಯವಾಗಿ ನಾನು ಬಂದ್ಮೇಲೆ ಪರಿವರ್ತನೆ ಆಗಿದೆ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಬಹಳ ದೌರ್ಭಾಗ್ಯ ಅಂತ ಹೇಳಿ. ಇವತ್ತು ಒಂದು ವರ್ಷದಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳನ್ನ ಕೈಗೆತ್ಕೊಂಡಿದ್ದೀವಿ, ಬಹುಶಃ ಇದೆಲ್ಲ ಮಾಡೋದು ದೌರ್ಭಾಗ್ಯ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ದೇವರು ಅವ್ರಿಗೆ ಒಳ್ಳೇದ್ ಮಾಡ್ಲಿ. ಇನ್ನ ನಾಲ್ಕು ವರ್ಷ ಅವಧಿ ಇದೆ. ನಾಲ್ಕು ವರ್ಷದಲ್ಲಿ ಈ ತಾಲೂಕಿನಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು, ಜನರ ಬದುಕಿನಲ್ಲಿ ತರ್ತಕ್ಕಂಥ ಬದಲಾವಣೆಗಳು, ಇವೆಲ್ಲವನ್ನ ನೋಡಿ ಇದು ದೌರ್ಭಾಗ್ಯನಾ ಸೌಭಾಗ್ಯನ ಅಂತಕ್ಕಂಥದ್ದನ್ನ ಈ ಕ್ಷೇತ್ರದ ಜನ ತಾವು ತಾವು ತೀರ್ಮಾನ ಮಾಡಬೇಕು ಅಂತಕ್ಕಂಥದ್ದು, ಮಾಡ್ತೀರಾ ಅಂತಕ್ಕಂಥ ವಿಶ್ವಾಸ ಇದೆ. ಅದರಿಂದ ಅವರ ಕ್ಷುಲ್ಲಕ ಹೇಳಿಕೆಗಳಿಗೆ ನಾವು ಗಮನ ಕೊಡ್ದಿರ ನಮ್ಮ ನಮ್ಮ ಕೆಲಸಗಳೇನಿದಾವೆ ಆ ಕೆಲಸಗಳನ್ನ ನಾವು ಮುಂದುವರಿಸಿಕೊಂಡು ಹೋಗಿ ಈ ಒಂದು ಕ್ಷೇತ್ರ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಇರ್ಬೋದು, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಇರ್ಬೋದು, ರಾಜ್ಯದಲ್ಲಿ ಒಬ್ಬ ಸಚಿವನಾಗಿ ನನ್ನಿಂದ ಆಗ್ಬೇಕಾದಂತ ಉತ್ತಮವಾದಂತಹ ಕೆಲಸಗಳನ್ನ ತಮ್ಮೆಲ್ಲರ ಒಂದು ಸಹಕಾರ ಆಶೀರ್ವ ಆಶೀರ್ವಾದದಿಂದ ನೆರವೇರಿಸ್ತೀನಿ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ತಮ್ಮ ಮುಂದೆ ಹೇಳ್ತಾ, ಏನಿವತ್ತು ಮತ್ತೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ ನಾನು ಇಲ್ಲಿ. ಇಲ್ಲಿ ತಾವೆಲ್ಲ ರೈತರು, ಇವತ್ತು ರೈತರ ಬದುಕು ಎಷ್ಟು ಕಷ್ಟ ಇದೆ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ಇಲ್ಲಿ ನಮ್ಮ ಮುಖಂಡರು ಕೆಲವರು ಹಸಿರು ಶಾಲು ಹಾಕೊಂಡು ಕೂತಿದ್ದಾರೆ. ಈಗ ಏನಾಗಿದೆ, ಎಲ್ಲ ನಾವು ರೈತರೇ. ಹಸಿರು ಶಾಲು ಹಾಕೊಂಡಿದ್ ಮಾತ್ರಕ್ಕೆ ನಾನು ದೊಡ್ಡ ಏನು ರೈತರ ಪರವಾಗಿರ್ತಕ್ಕಂಥ ಅಥವಾ ನಾನೇ ಎಲ್ಲರಿಗೂ ರೈತರ ಪರವಾಗಿ ನಂದೇ ಧ್ವನಿ ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಅಷ್ಟು ಸರಿನೋ ಅಲ್ವಾ ಅಂತಕ್ಕಂಥದ್ದು ತಾವು ತೀರ್ಮಾನ ಮಾಡಬೇಕು. ಇವತ್ತು ತಮ್ಮೆಲ್ಲರ ಮಕ್ಕಳು ಇವತ್ತು ಬಹಳಷ್ಟು ಜನ ಓದ್ತಾ ಇದ್ದಾರೆ, ಬಹಳಷ್ಟು ಜನರಿಗೆ ತಮ್ಮ ಬೆವರನ್ನ ಸುರಿಸಿ ವಿದ್ಯಾವಂತರನ್ನಾಗಿ ಮಾಡ್ತಾ ಇದ್ದೀರಾ. ಯಾರು ಇವತ್ತು ರೈತರ ಪರವಾಗಿರುವಾಗಿರ್ತಕ್ಕಂಥ ಹೋರಾಟಗಾರರು ಇವತ್ತು ಏನು ಕೈಗಾರಿಕೋದ್ಯಮ ಕೈಗಾರಿಕೆಗಳನ್ನ ತರ್ತಕ್ಕಂಥ ಒಂದು ಸದುದ್ದೇಶ ಇಟ್ಕೊಂಡು ಹೆಚ್ಚೆಚ್ಚು ವಿದ್ಯಾವಂತ ಯುವಕರಿಗೆ ಉದ್ಯೋಗಾವಕಾಶ ಕಲಿಸ್ಬೇಕು ಅಂತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನಗಳನ್ನ ನಾವು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈಗಾಗಲೇ ಐದು ಸಾವಿರದ ಇನ್ನೂರು ಎಕರೆ ಅಷ್ಟು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಗುರುತಿಸಿದೀವಿ. ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದಕ್ಕೆ ಯಾರು ಗುರುತಿರ್ತಕ್ಕಂಥದ್ದು ನಾವು ನೋಡಿಲ್ಲ. ಆದ್ರೆ ಈಗ ನಾವು ಒಂದು ವರ್ಷದಲ್ಲಿ ಈ ರೀತಿ ಕ್ರಮಗಳನ್ನ ತೆಗೆದುಕೊಳ್ತಕ್ಕಂಥದ್ದನ್ನು ಮಾಡಿರೋದಕ್ಕೆ ಮನೆಯಲ್ಲ ಯಾರೋ ಕೆಲವರು ಮುಖಂಡರು ಸಭೆಯನ್ನ ಮಾಡಿ ವಿರೋಧ ಮಾಡಬೇಕು ಅಂತ ಹೇಳ್ತಾರೆ. ನಾನು ಅವರೆಲ್ಲರಲ್ಲೂ ವಿನಂತಿಸ್ಕೊಂಡು ವಿನಂತಿಸ್ಕೊಳ್ತೇನೆ, ದಯವಿಟ್ಟು ತಾವು ತಮ್ಮ ಮಕ್ಕಳು ಎಲ್ಲಿ ಓದ್ತಾ ಇದ್ದಾರೆ, ತಮ್ಮ ಮಕ್ಕಳು ವಿದ್ಯಾವಂತರಾದ್ಮೇಲೆ ಅವರಿಗೆ ಉದ್ಯೋಗ ಸಿಗ್ಬೇಕಾ ಬೇಡವಾ? ಎಲ್ಲಿ ನಾವು ನಮ್ಮ ಮನೆ ಬೇಡ, ಪಕ್ಕದ ಮನೆ ಹೊಡೆದಾಕಿ, ಇಲ್ಲ ಇನ್ನೊಬ್ಬರ ಮನೆ ಹೊಡೆದಾಕಿ, ನನ್ನ ಮನೆ ಮಾತ್ರ ಉಳಿಬೇಕು, ಆದ್ರೆ ನನ್ನ ಮಗನಿಗೆ ಉದ್ಯೋಗ ಸಿಗ್ಬೇಕು. ಇದು ಯಾವ ರೀತಿ ಸಾಧ್ಯ ಅಂತಕ್ಕಂಥದ್ದನ್ನ ದಯವಿಟ್ಟು ತಾವು ಯೋಚನೆ ಮಾಡಿ. ಇವತ್ತು ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಬಹಳಷ್ಟು ಜನ ರೈತರಲ್ಲಿ ಭೂಮಿ ಕಳ್ಕೊಂಡ್ರು, ಸರ್ಕಾರ ಪರಿಹಾರ ಕೊಡ್ತು. ಇವತ್ತು ದೊಡ್ಡ ಮಟ್ಟದಲ್ಲಿ ಆ ಸುತ್ತಲೂ ಇವತ್ತು ಏನೋ ಅಭಿವೃದ್ಧಿ ಆಗಿದೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಲ್ಲಿ ಬಂದಿದ್ದಕ್ಕೆ ನಮ್ಮ ಭಾಗದಲ್ಲಿ ಇವತ್ತು ಬಹಳಷ್ಟು ಬದಲಾವಣೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇದು ಒಂದು ರೀತಿಯಲ್ಲಿ ಕೆಲವರು ತ್ಯಾಗ ಮಾಡ್ಬೇಕಾಗುತ್ತೆ. ಒಂದು ರಸ್ತೆ ಆಗ್ಬೇಕಾದ್ರೆ ಜಾಗ ಬಿಡಲೇಬೇಕಾಗತ್ತೆ. ಯಾವುದೇ ಒಂದು ಅಭಿವೃದ್ಧಿ ಆಗ್ಬೇಕಾದ್ರೆ ಕೆಲವ್ರಿಗೆ ತೊಂದರೆ ಆಗತ್ತೆ. ಆದ್ರೆ ಸರ್ಕಾರ ಅದಕ್ಕೆ ಸೂಕ್ತ ರೀತಿಯಲ್ಲಿ ಪರಿಹಾರ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ರೈತರ ಹಿತವನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಈ ರೀತಿಯಾಗಿ ನಾವು ನಿರಂತರವಾಗಿ ಇವತ್ತು ಒಂದು ಸಮಾಜದಲ್ಲಿ ಎಲ್ಲಾ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಎಲ್ಲರ ಬದುಕುಗಳಲ್ಲಿ ಯಾವ ರೀತಿ ಸಮತೋಲನವನ್ನ ಕಾಪಾಡಬೇಕು ಅಂತಕ್ಕಂಥದ್ದನ್ನ ಗಮನದಲ್ಲಿ ಇಟ್ಕೊಂಡು ನಾವು ಒಬ್ಬ ರಾಜಕೀಯ ವ್ಯಕ್ತಿಯಾಗಿ, ತಮ್ಮೆಲ್ಲರ ಪ್ರತಿನಿಧಿಯಾಗಿ, ತಮ್ಮೆಲ್ಲರ ಒಳಿತವನ್ನ ಬಯಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕ್ರಮಗಳನ್ನು ತಗೋಬೇಕಾಗತ್ತೆ. ಯಾರ್ದು ನಮ್ದು ಯಾರ್ದು ಒಂದು ಸೆಂಟಿಮೀಟರ್ ಜಮೀನು ಎಲ್ಲೂ ಇಲ್ಲ ಇವತ್ತು. ಈಗ ಕೆಲವರು ಮಾಡ್ತಾರೆ, ಅವರ ಸ್ವಂತ ಜಮೀನು ಇರುವಂತ ಕಡೆ ಕೈಗಾರಿಕೆ ಮಾಡೋದು, ಅವ್ರ ಜಮೀನು ಉಳಿಸ್ಕೊಳ್ಳೋದು, ಅದಕ್ಕೆ ಬೆಲೆ ಬರ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಕೆಲವರು ವ್ಯವಹರಿಸ್ತಾರೆ. ಆ ರೀತಿ ನಾವು ಯಾರು ಮಾಡ್ತಾ ಇಲ್ಲ. ನಾವಿವತ್ತು ಉದ್ದೇಶ ಇಷ್ಟೇ, ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಮಟ್ಟದಲ್ಲಿ ಕೈಗಾರಿಕೆಗಳಾಗಬೇಕು. ಇವತ್ತು ನಂಜೇಗೌಡರು ಇಲ್ಲಿ ಕೂತಿದ್ದಾರೆ, ಕೃಷ್ಣ ಬೈರೇಗೌಡರ ದೂರದೃಷ್ಟಿ ಏನಿವತ್ತು ನರಸಾಪುರ ಕೈಗಾರಿಕೆ ಪ್ರದೇಶ ಪ್ರಾರಂಭ ಆಯಿತು. ಯಾರ್ಯಾರೋ ಹೇಳ್ಕೊಳ್ತಾರೆ, ಅದು ನನಗೆ ಗೊತ್ತು ಸತ್ಯ, ಕೃಷ್ಣ ಬೈರೇಗೌಡರೇ ಅದಕ್ಕೆ ಕಾರಣ. ಮೂಲ ಅವರೇ ಪ್ರಾರಂಭ ಮಾಡಿದ್ದು ಅದನ್ನ, ಅವರ ಕನಸದು. ಇವತ್ತು ಮಾಲೂರು ಕ್ಷೇತ್ರಕ್ಕೆ ಬೆಳೆದು ಹೋಗ್ಬಿಟ್ಟಿದೆ ಇವತ್ತು ಆ ಒಂದು ಕೈಗಾರಿಕಾ ಪ್ರದೇಶ. ಎಷ್ಟು ಜನ ಇವತ್ತು ಮಕ್ಕಳು ನಮ್ಮ ಹತ್ರ ಬರ್ತಾರೆ, ಸರ್ ಒಂದು ಉದ್ಯೋಗ ಕೊಡಿಸಿ ಸರ್, ದಯವಿಟ್ಟು ಹೋಂಡಾಲ್ ಕೊಡಿಸಿ, ಅಲ್ಲಿ ವಿಸ್ಟ್ರಾನಲ್ಲಿ ಕೊಡಿಸಿ, ಮತ್ತೊಂದ್ ಕಡೆ ಕೊಡಿಸಿ ಅಂತ ಹೇಳಿ ಬರ್ತಾರೆ. ನಾವು ನಂಜೇಗೌಡರು ಫೋನ್ ಮಾಡ್ತೀವಿ, ನಂಜೇಗೌಡರು ಹೇಳ್ತಾರೆ, ಅಣ್ಣ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅವರೇ ಬಹಳ ಜನ ನನ್ನ ಮುಂದೆ ತಲೆ ಮೇಲೆ ಕೂತಾರಣ್ಣ ಅಂತ ಹೇಳ್ತಾರೆ. ಇವತ್ತು ನಮ್ಮ ಭಾಗದಲ್ಲೇ ಇರ್ತಕ್ಕಂಥ ಮಕ್ಕಳಿಗೆ, ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ವಿದ್ಯಾವಂತ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡಿಸೋ ಜವಾಬ್ದಾರಿ ನಮ್ದಿಲ್ವಾ? ಯಾಕೆ ಅವ್ರು ವಿದ್ಯಾವಂತರಾಗಬೇಕಾಗಾರೆ? ಅವರ ಬದುಕಿನಲ್ಲಿ ಬದಲಾವಣೆ ಆಗೋದು ಬೇಡವಾ? ಅದರಿಂದ ಇವತ್ತು ನಾವೆಲ್ಲರೂ ಇವತ್ತು ಇವತ್ತಿನ ಒಂದು ಜಾಗತೀಕರಣ ವ್ಯವಸ್ಥೆಯಲ್ಲಿ ಪ್ರಪಂಚ ಇವತ್ತು ವೇಗವಾಗಿ ಇವತ್ತು ಮುನ್ನಡೆತಾ ಇದೆ, ಬದಲಾವಣೆಗಳನ್ನ ಕಾಣ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಯಾವ್ಯಾವ ಸಮಯ, ಯಾವ್ಯಾವ ಸಂದರ್ಭಕ್ಕೆ ಯಾವ್ಯಾವ ರೀತಿ ನಾವು ಹೊಂದ್ಕೋಬೇಕು, ಆ ಹೊಂದಾಣಿಕೆಯನ್ನ ನಾವು ಮಾಡ್ಕೋಬೇಕಾಗತ್ತೆ. ಆ ರೀತಿ ಕೆಲವು ತ್ಯಾಗಗಳನ್ನು ಕೂಡ ಮಾಡ್ತಕ್ಕಂಥದ್ದಾಗ್ಬೇಕಾಗತ್ತೆ. ಆದ್ರೆ ತ್ಯಾಗ ಮಾಡ್ತೀವಿ ಅಂತ ಹೇಳಿ ನೀವು ಬಲಿಯಾಗೋದಲ್ಲ, ನಿಮಗೆ ಸೂಕ್ತವಾದಂತ ಪರಿಹಾರ, ನ್ಯಾಯಯುತವಾದಂತ ಪರಿಹಾರ ಕೊಡಿಸ್ತಕ್ಕಂಥದಕ್ಕೆ ನಮ್ಮೆಲ್ಲರ ಜವಾಬ್ದಾರಿ. ಅದರಿಂದ ಇವೆಲ್ಲ ವಿಚಾರಗಳು ತಾವು ಗಮನದಲ್ಲಿ ಇಟ್ಕೋಬೇಕು. ಈ ಒಂದು ಕ್ಷೀರ ಮಹೋತ್ಸವ ಯಶಸ್ವಿ ಆಗ್ಲಿ, ತಮಗೆಲ್ರಿಗೂ ಹೆಚ್ಚಿನ ಒಂದು ಮಾಹಿತಿಯನ್ನ ಇಲ್ಲಿ ಲಭ್ಯ ಆಗ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ, ಮತ್ತೊಮ್ಮೆ ತಮ್ಗೆಲ್ರಿಗೂ ನನ್ನ ಮಾತು ಮುಕ್ತಾಯ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಕ್ಷಮಿಸಬೇಕು. ನನಗೆ ತುರ್ತಾಗಿ ಒಂದು ಡೆಲ್ಲಿಯಿಂದ ಮುಖಂಡರು ಬಂದಿದ್ದಾರೆ, ಅವರು ಭೇಟಿ ಮಾಡ್ತಕ್ಕಂಥ ತುರ್ತು ಸಂದೇಶ ಇದೆ. ಅದರಿಂದ ನಾನು ಭಾಷಣ ಮುಗಿಸಿ ನಂಜೇಗೌಡರು ಒಂದೆರಡು ಮಾತು ಹೇಳಿದ್ಮೇಲೆ ನಾವಿಬ್ರು ಇಲ್ಲಿಂದ ನಿರ್ಗಮಿಸ್ತೀವಿ, ಕಾರ್ಯಕ್ರಮವನ್ನ ಮುಂದುವರಿಸ್ತಾರೆ. ದಯವಿಟ್ಟು ತಾವು ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ಮತ್ತೊಮ್ಮೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.